ಡೆಮಾಲಿಷನ್ ಮಾಡಿರೋ ಸ್ಪಾಟ್ಗೆ ನಾವು ನಿನ್ನೆ ಹೋಗಿದ್ದೀವಿ. ಸ್ಪಾಟ್ಗೆ ಹೋದಾಗ ಅಲ್ಲಿ ಭಾರಿ ಅವಾಂತರಗಳೇ ಸೃಷ್ಟಿ ಆಗ್ಬಿಟ್ಟಿದೆ. ಅಲ್ಲಿ ಈ ಮಹೇಶ್ವರರಾವ್ ಅಂತ ಒಬ್ಬ IAS ಇದ್ದಾನೆ ಇಲ್ಲಿ. ಅವನಿಗೆ ಅವನ ಹತ್ರ ಮುಂದೆ ಸುಮಾರು ನೂರಾರು ಕೇಸುಗಳು, ಸಾವಿರಾರು ಕೇಸುಗಳು ಪೆಂಡಿಂಗ್ ಇದ್ದಾವೆ. ಏನಂದ್ರೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಡಿಮಾಲಿಷನ್ ಮಾಡಿ ಅಂತ ಕೋರ್ಟ್ ಆರ್ಡರ್ ಆಗ್ಬಿಟ್ಟಿದೆ. ಅಂತವನೇ ಹೊಡಿತಾ ಇಲ್ಲ ಅವನು. ಬಡವರಿರೋ ಜಾಗ ಹೋಗಿ ಹೊಡಿತಾನೆ. ಅವನಿಗೇನು ಕಾಮನ್ ಸೆನ್ಸ್ ಇದೆಯಾ? IAS officer ಆಗಿದಾರ ಅಂತ ಅವ್ರಿಗೇನು ಕಾಮನ್ ಸೆನ್ಸ್ ಇದೆ? ಅವ್ರು IAS ಹೆಂಗಾದ್ರು? ಇವರೇ ಇದರಲ್ಲಿ ಜಡ್ಜ್ಗಳು ಆಗ್ಬಿಟ್ಟವ್ರು, ಇವರೇ ಎಲ್ಲ ಆಗ್ಬಿಟ್ಟಿದ್ದಾರೆ. ಇವರೇ ಎನ್ಫೋರ್ಸ್ಮೆಂಟ್, ಇವರೇ ಜಡ್ಜ್ ಆಗ್ಬೇಕಾದ್ರೆ ಪ್ರೀ ಪ್ಲಾನ್ ಮಾಡಿದ್ದಾರೆ. So it is an offence. ಅವ್ರು ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ. ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ನಾವು ದಾಖಲಿಸ್ತೀವಿ. ಮತ್ತು ಆರೋಗ್ಯ, ಇದು ನಮ್ಮ ವುಮೆನ್ಸ್ ಕಮಿಷನ್ನು ಮತ್ತು ಹ್ಯೂಮನ್ ರೈಟ್ ಕಮಿಷನ್ನು ಎಲ್ಲದಕ್ಕೂ ನಾವು ದೂರು ಕೊಡ್ತೀವಿ. ಅವರ ಅಪರಾಧಿಗಳ ಮೇಲೆ ನಾವು ಶಿಕ್ಷೆ ತಗೊತೀವಿ. ಅಟ್ the same time ಇವ್ರಿಗೆಲ್ಲ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ನಾವು ನಿಗಾ ವಹಿಸ್ತೀವಿ ಸರ್. ಅದೇ ಈಗ ಜೀವನ ಏನಾಗಿದೆ ಅಂದರೆ ಇಲ್ಲಿ ಗೋರ್ಮೆಂಟೇ ಕಲ್ಪ್ರಿಟ್. ಇಲ್ಲಿ ರೆವಿನ್ಯೂ ಮಿನಿಸ್ಟರ್ಗೂ ಗೊತ್ತಿದೆ, DCMಗೂ ಗೊತ್ತಿದೆ, CMಗೂ ಗೊತ್ತಿದೆ. ಈಗ ಅವರೇ ಅಪರಾಧ ಮಾಡಿಬಿಟ್ಟು ಅವರೇ ಯಾಕೆ ಬಂದು ಕೊಡ್ತಾರೆ ಇಲ್ಲಿ? ಈಗ ಅದು ಡೆಮಾಲಿಷನ್ ಮಾಡಿರೋ ಸ್ಪಾಟ್ಗೆ ನಾವು ನಿನ್ನೆ ಹೋಗಿದ್ದೀವಿ. ಮೊನ್ನೆ ನಮಗೆಲ್ಲ ಗೊತ್ತಾಗಿತ್ತು, ನೈಟ್ ಗೊತ್ತಾಗಿದೆ. ಆಮೇಲೆ ಬೆಳಿಗ್ಗೆ ನಾವು ನಿಮ್ಮ ಚಾನಲೆಲ್ಲ ನೋಡಿದ್ಮೇಲೆ ನಮ್ಗೆ ಗೊತ್ತಾಗಿತ್ತು. ಆಮೇಲೆ ಅಲ್ಲಿ ಸ್ಪಾಟ್ಗೆ ಹೋದಾಗ ಅಲ್ಲಿ ಭಾರಿ ಅವಾಂತರಗಳೇ ಸೃಷ್ಟಿ ಆಗ್ಬಿಟ್ಟಿದೆ. ಅಲ್ಲಿ ಸುಮಾರು ಒಂದು 250ರಿಂದ 300 ಮನೆಗಳನ್ನ ಅವರು ಡೆಮಾಲಿಷನ್ ಮಾಡಿದ್ದಾರೆ. ವುಮೆನ್ಸ್ ಆಗಲಿ, ಮಕ್ಕಳಾಗಲಿ, ಸೀನಿಯರ್ ಸಿಟಿಸನ್ಸ್ ಆಗಲಿ, ಪೇಷನ್ಸು ಅವರೆಲ್ಲ ರೋಡಲ್ಲೇ ಬಂದಿದ್ದಾರೆ ಈಗ, ಓಕೆನಾ? ಸೊ ಅದನ್ನ ನೋಡ್ಬಿಟ್ಟು ನಾವೀಗ ಸ್ಪಾಟಲ್ಲಿ ಅಸೆಸ್ ಮಾಡಿಬಿಟ್ಟು ಇದೀಗ ಕಾನೂನು ರೀತಿಯಾಗಿ ಹೋರಾಟ ಮಾಡಬೇಕಂತ ಡಿಸೈಡ್ ಮಾಡಿ ನಾವು ಇವತ್ತಿನ ದಿವಸ ನಾವು ಈಗ ಮಕ್ಕಳ ರಕ್ಷಣಾ ಆಯೋಗ ಅಂತ ಇದೆ ಕರ್ನಾಟಕದಲ್ಲಿ, ಒಂದು ಆಯೋಗ ರಚನೆ ಮಾಡಿದ್ದಾರೆ. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವ್ರ ಎಜುಕೇಷನ್ ತೊಂದರೆ ಆಗಬಾರ್ದು, ಫುಡ್ಡು, ಕ್ಲಾತಿಂಗು, ಶೆಲ್ಟರ್ ಎಲ್ಲ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟಿಂದ ಆಗಿರೋಂಥ ಒಂದು ಆಯೋಗ ಇದು. ಈಗ ನಾವು ಬಂದು ಇಲ್ಲಿ ದೂರು ಕೊಟ್ಟಿದ್ದೀವಿ. ದೂರಿನ ಪ್ರಕಾರ ಈಗ ಅಧ್ಯಕ್ಷರು ಇದ್ದಾರೆ, ಅವರು ಈಗ ವಿಸಿಟಲ್ಲಿ ಬೀದರಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅವ್ರು ನಾಳೆ ಬೆಳಿಗ್ಗೆ ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಅದಕ್ಕೆ ಸೆಕ್ರೆಟರಿ ಅವ್ರನ್ನ ಮೀಟ್ ಮಾಡಿದಾಗ ನಾಳೆ ಅವರು ಕೋಗಿಲುಗೆ ಹೋಗಿ ಸ್ಪಾಟ್ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ಮಕ್ಕಳದು ಸ್ಥಿತಿಗಳೆಲ್ಲ ನೋಡಿ ಅವ್ರಿಗೆ ಇಮಿಡಿಯೇಟ್ ಆಗಿ ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡಬೇಕು. ಶೆಲ್ಟರ್ ಆಗಲಿ, ಫುಡ್ ಆಗಲಿ, ಎಜುಕೇಷನ್ನು, ಬಟ್ಟೆ ಎಲ್ಲ ಅವರು ಮಾಡೋ ಆದ್ಯ ಕರ್ತವ್ಯ ಕಮಿಷನ್ದೇ ಆಗಿರ್ತದೆ. ಅದಕ್ಕೋಸ್ಕರ ಅವರು ಅಶೂರೆನ್ಸ್ ಕೊಟ್ಟಿದ್ದಾರೆ.
ಇದು ಮುಂದೆ ನಾವು ಇದನ್ನು ಫಾಲೋಅಪ್ ಮಾಡಿ ಈ ರಕ್ಷಣಾ, ಈಗ ಮಕ್ಕಳ ರಕ್ಷಣಾ ಆಯೋಗ ಅದ ಏನಿದೆ ಕರ್ತವ್ಯ, ಅವ್ರು ಯಾಕೆ ಫೈಲ್ಯೂರ್ ಮಾಡಿದ್ದಾರೆ, ಯಾಕೆ ಇನ್ನೂ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಲ್ಲ ಅವರು? ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ ಅವರು. ಮಾಡಿಬಿಟ್ಟು ಮಕ್ಕಳಿಗೆ ರಕ್ಷಣೆ ಒದಗಿಸ್ಬೇಕಾಗಿತ್ತು, ಇನ್ನೂ ಒದಗಿಸಿಲ್ಲ. ಅದಕ್ಕೋಸ್ಕರ ನಾವೀಗ ಒಂದು ಮನವಿ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಒಂದು 2 ಡೇಸ್ ಅವರು ಟೈಮ್ ಕೇಳಿದ್ದಾರೆ. ನಾಳೆ ಅವರು ಏನು ಸ್ಪಾಟ್ ಇನ್ಸ್ಪೆಕ್ಷನ್ ಆದಮೇಲೆ ಮುಂದಿನ ಕಾನೂನು ಕ್ರಮ against the BSML chief commissioner Maheshwara Rao ಆಗಿರ್ಬೋದು, ಮತ್ತು IPS officer ಆಗಿರ್ಬೋದು, ಮತ್ತು DC ಆಗಿರ್ಬೋದು, ಅವರೆಲ್ಲ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನ ವೈಲೇಟ್ ಮಾಡಿ ಬುಲ್ಡೋಸರ್ ಕಲ್ಚರ್ ಅಂತ ಮಾಡ್ತಾ ಇದ್ದಾರೆ. ಒಂದು ನೋಟಿಸ್ ಕೊಡಬೇಕಾಗಿತ್ತು, ನೋಟಿಸ್ ಕೊಟ್ಟಾದ್ಮೇಲೆ ಹಿಯರಿಂಗ್ ಮಾಡಬೇಕು, ಹಿಯರಿಂಗ್ ಮಾಡಾದ್ಮೇಲೆ ಒಂದು ಆರ್ಡ್ರ್ ಕೊಡಬೇಕು, ಆರ್ಡ್ರ್ ಕೊಟ್ಟಾದ್ಮೇಲೆ 15 ದಿವಸ ವೆಯ್ಟ್ ಮಾಡಬೇಕು ಅವರು. ಯಾಕಂದರೆ ಅಗ್ರೀಡ್ ಪರ್ಸನ್ನು ಕೋರ್ಟ್ಗೆ ಹೋಗಿ ಸ್ಟೇ ತಗೊಬೋದು. ಯಾಕಂದರೆ ಇವರೇ ಇದರಲ್ಲಿ ಜಡ್ಜ್ಗಳು ಆಗ್ಬಿಟ್ಟವ್ರು, ಇವರೇ ಎಲ್ಲ ಆಗ್ಬಿಟ್ಟಿದ್ದಾರೆ, ಇವರೇ ಎನ್ಫೋರ್ಸ್ಮೆಂಟ್, ಇವರೇ ಜಡ್ಜ್ ಆಗಬೇಕಾದ, ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ. ಸೊ ಅದಕ್ಕೋಸ್ಕರನೇ ಸುಪ್ರೀಂ ಕೋರ್ಟ್ ಹೇಳ್ತಾರೆ, ನೀವು ಜಡ್ಜ್ ಥರ ಆ್ಯಕ್ಟ್ ಮಾಡಬೇಡಿ, ನಿಮ್ದೇನಿದ್ರು ಡ್ಯೂಟಿ ಎನ್ಫೋರ್ಸ್ ಮಾಡೋದು ಅಷ್ಟೇ. ಎನ್ಫೋರ್ಸ್ ಮಾಡಿದ್ಮೇಲೆ ಒಂದು ಡೆಮಾಲಿಷನ್ ಆರ್ಡರ್ ಕೊಡಿ. ಅಗ್ರೀಡ್ ಪರ್ಸನ್ ಹೋಗಿ ಜಡ್ಜ್ ಹತ್ರ ಹೋಗ್ತಾರೆ, ಅವರು ನ್ಯಾಯ ಅನ್ಯಾಯ ಆಗಿದೆಯಾ, ಇದು ಇಲ್ಲೀಗಲ್ಲ ಲೀಗಲ್ ಅಂತ ಡಿಸೈಡ್ ಮಾಡೋದು ಜಡ್ಜು, ಕೋರ್ಟು. ಅದಕ್ಕೂ ಅವಕಾಶ ಕೊಡದೆ ಇವರು ಡೆಲಿಬರೇಟ್ ಆಗಿ ಸೆಷನ್ ಆಗಿದ್ದು ಮಾರನೇ ದಿವಸದಿಂದನೇ, ಹೈಕೋರ್ಟೆಲ್ಲ ವೆಕೇಷನ್ ಆಗಿದೆ, ಪ್ರೀ ಪ್ಲಾನ್ಡ್ ಆಗಿ ಮಾಡಿದ್ದಾರೆ, ಇದನ್ನು ಪ್ರೀ ಪ್ಲಾನ್ಡ್ ಮಾಡಿದ್ದಾರೆ. So it is an offence. ಅವ್ರು ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ. ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ನಾವು ದಾಖಲಿಸ್ತೀವಿ. ಮತ್ತು ಆರೋಗ್ಯ, ಇದು ನಮ್ಮ ವುಮೆನ್ಸ್ ಕಮಿಷನ್ನು ಮತ್ತು ಹ್ಯೂಮನ್ ರೈಟ್ ಕಮಿಷನ್ನು ಎಲ್ಲದಕ್ಕೂ ನಾವು ದೂರು ಕೊಡ್ತೀವಿ. ಅವರ ಅಪರಾಧಿಗಳ ಮೇಲೆ ನಾವು ಶಿಕ್ಷೆ ತಗೊತೀವಿ. ಅಟ್ the same time ಇವ್ರಿಗೆಲ್ಲ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ನಾವು ನಿಗಾ ವಹಿಸ್ತೀವಿ. ಸ್ಥಳೀಯ ಅಧಿಕಾರಿಗಳೇ ಈಗ ಮಕ್ಕಳ ರಕ್ಷಣಾ ಆಯೋಗದಲ್ಲಿ ಯಲಹಂಕ ಝೋನಲ್ಲಿ ಒಬ್ರು ಇದ್ದಾರಂತೆ, PCO ಅಂತ ಒಬ್ರು ಇದ್ದಾರಂತೆ, ಅವ್ರಿಗೆ ಇವ್ರಿಗೆ ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೋಗ್ಬಿಟ್ಟು ಅವರೊಂದು ಸ್ಪಾಟ್ ರಿಪೋರ್ಟು, ಎಷ್ಟು ಜನ ಮಕ್ಕಳಿದ್ದಾರೆ ಬೀದಿಯಲ್ಲಿ, ಒಂದು ಫ್ಯಾಕ್ಟ್ ಫೈಂಡಿಂಗ್ ರಿಪೋರ್ಟ್ ಅಂತೀವಿ ಅದನ್ನು ಸಲ್ಸಕ್ಕೆ ಹೇಳಿದ್ದಾರೆ. ಒಂದು ದಿವಸದಲ್ಲಿ ಇವತ್ತೇನಾದ್ರು ಅವರು ಹೋಗ್ಬೋದು ಏನೋ ಗೊತ್ತಿಲ್ಲ, ನಿಮಗೆ ಗೊತ್ತಲ್ಲ, ಸ್ವಲ್ಪ ಗೌರ್ಮೆಂಟ್ ಫಂಕ್ಷನ್ ಸ್ವಲ್ಪ ತುಂಬ ಲಥಾರ್ಜಿಕ್ ಆಗಿ ವರ್ಕ್ ಮಾಡ್ತಾರೆ. ನಾವು ಇದನ್ನು ಫಾಲೋ ಅಪ್ ಮಾಡಿ ಇದನ್ನು ಆದಷ್ಟು ಬೇಗ ಇದೊಂದು ಫ್ಯಾಕ್ಟ್ ಫೈಂಡಿಂಗ್ ರಿಪೋರ್ಟ್ ಮಾಡಿ ಕೂಡಲೇ ಎಲ್ಲ ಮಕ್ಕಳ ಹಕ್ಕುಗಳನ್ನ ನೀವು ರಕ್ಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದೀವಿ. ಅದೇ ಈಗ ಜೀವನ ಏನಾಗಿದೆ ಅಂದರೆ ಇಲ್ಲಿ ಗೋರ್ಮೆಂಟೇ ಕಲ್ಪ್ರಿಟ್, ಅಲ್ಲಿ ಗೋರ್ಮೆಂಟೇ ಅವರು ಡಿಮಾಲಿಷನ್ ಮಾಡೋದ್ರಿಂದ ಅವರೇ ಬಂದು ಇಲ್ಲಿ ಶೆಲ್ಟರ್ ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಆಲ್ರೆಡಿ ಅವರು ಇಲ್ಲಿಗಲ್ ಥಿಂಗ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ರೆವಿನ್ಯೂ ಮಿನಿಸ್ಟರ್ಗೂ ಗೊತ್ತಿದೆ, DCMಗೂ ಗೊತ್ತಿದೆ, CMಗೂ ಗೊತ್ತಿದೆ. ಈಗ ಅವರೇ ಅಪರಾಧ ಮಾಡಿಬಿಟ್ಟು ಅವರೇ ಯಾಕೆ ಬಂದು ಕೊಡ್ತಾರೆ ಇಲ್ಲಿ? ಕೊಡೋದಿಲ್ಲ. ಈಗ ಯಾವುದೇ ಒಂದು NGO ಆಗಲಿ, ಲೈಕ್ ಮೈಂಡೆಡ್ ಪೀಪಲ್ ಅವರೆಲ್ಲ ಬಂದ್ಬಿಟ್ಟು ಈಗ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅದೇ ಸಂದರ್ಭದಲ್ಲಿ ನಾವು ಕಾನೂನು ಪ್ರಕಾರ ಏನು ಮಾಡ್ಬೋದು ಅದು ನಾವು ಮಾಡ್ತಾ ಇದ್ದೀವಿ. ಅದು ಮ್ಯಾಂಡೇಟ್ರಿ, ಅದು ಮ್ಯಾಂಡೇಟ್ರಿ ಅದು. ಈಗ ಈ ಮಹೇಶ್ವರರಾವ್ ಅಂತ ಒಬ್ಬ IAS ಇದ್ದಾನೆ ಇಲ್ಲಿ, ಅವನ ಹತ್ರ ಮುಂದೆ ಸುಮಾರು ನೂರಾರು ಕೇಸುಗಳು, ಸಾವಿರಾರು ಕೇಸುಗಳು ಪೆಂಡಿಂಗ್ ಇದ್ದಾವೆ. ಏನಂದರೆ ಇಲ್ಲೀಗಲ್ ಕನ್ಸ್ಟ್ರಕ್ಷನ್ನು ಡಿಮಾಲಿಷನ್ ಮಾಡಿ ಅಂತ ಕೋರ್ಟ್ ಆರ್ಡರ್ ಆಗ್ಬಿಟ್ಟಿದೆ. ಅಂಥವನೇ ಹೊಡಿತಾ ಇಲ್ಲ ಅವನು. ಬಡವರಿರೋ ಜಾಗ ಹೋಗಿ ಹೊಡಿತಾನೆ. ಅವನಿಗೇನು ಕಾಮನ್ ಸೆನ್ಸ್ ಇದೆಯಾ? IAS officer ಆಗಿದ್ದಾರೆ ಅಂತ ಅವ್ರಿಗೇನು ಕಾಮನ್ ಸೆನ್ಸ್ ಇದೆ? ಅವ್ರು IAS ಹೆಂಗಾದ್ರು?
ಒಂದು ಮಿನಿಮಮ್ ಕರ್ಟಿಸೆ ಬೇಡವಾ? ಒಂದು ಹ್ಯುಮ್ಯಾನಿಟಿ ಬೇಡವಾ? ಹೋಗಿ ಹೋಗಿ ಆ ಗೋಮಾಳ ಜಾಗದಲ್ಲಿ ಅವ್ರೇನೋ ಒಂದು ಜೀವನ ಮಾಡ್ಕೊತಾ ಇದ್ದಾರೆ. ಜೀವನ ಮಾಡೋದೇ ಕಷ್ಟ ಈ ಕಾಲದಲ್ಲಿ. ಅಂಥದ್ರಲ್ಲಿ ಇವ್ರು ಹೋಗಿ ಅದನ್ನು ಹೊಡೆದ್ರೆ ಅವ್ರ ಮಕ್ಳು ಎಲ್ಲಿ ಹೋಗ್ಬೇಕು? ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಊಟ ಯಾರು ಕೊಡ್ತಾರೆ? ಅವ್ರ ಮೀನ್ಸ್ ಆಫ್ ಲೈವ್ಲಿಹುಡ್ ಏನಾಗುತ್ತೆ? ನಾವು ನಿನ್ನೆ ಹೋದಾಗ ಅವರೆಲ್ಲ ತೋರಿಸಿದ್ದು ಒಂದು ತಾತ್ಕಾಲಿಕ ಅಂತಾರೆ. ತಾತ್ಕಾಲಿಕ ಇರಲಿ, ಪರ್ಮನೆಂಟ್ ಇರಲಿ, ಅದು ಸೆಕೆಂಡ್ರಿ. ಅವರೆಲ್ಲ ಫಸ್ಟ್ ಹ್ಯೂಮನ್ ಬೀಯಿಂಗ್ಸ್ ಅವರು. ಅವರೆಲ್ಲ citizens of India. They are entitled for protection of fundamental rights ಇದೆ ಅವ್ರಿಗೆ. ರೈಟ್ ಟು ಲೈಫ್ ಇದೆ, ರೈಟ್ ಟು ಈಕ್ವಾಲಿಟಿ ಇದೆ, ಅದನ್ನು ರೈಟ್ ಟು ಶೆಲ್ಟರ್ ಇದೆ, ರೈಟ್ ಟು ಫುಡ್ ಇದೆ. ಇವು ಮೂರು, ರೈಟ್ ಟು ಫುಡ್ ಆಗಲಿ, ಕ್ಲಾತಿಂಗ್ ಆಗಲಿ, ಶೆಲ್ಟರು, ಬೇಸಿಕ್ ಹ್ಯೂಮನಿಟಿ ಅಮ್ಯುನಿಟೀಸ್ ಸರ್ಕಾರ ಒದಗಿಸ್ಬೇಕು. ಒದಗಿಸೋ ಬದಲು ಇವರು ಕಿತ್ಕೊತಾ ಇದ್ದಾರೆ. So that is very undemocratic, unconstitutional. It has to be condemned. It should be brought to the notice of the appropriate authority. Court ಆಗಲಿ, ಯಾವುದೇ ಒಂದು ಈ ಥರ ಸ್ಟ್ಯಾಚ್ಯುಟರಿ ಬಾಡಿ ಇದೆಯಲ್ಲ, ಸಂವಿಧಾನಿಕ ಸಂಸ್ಥೆಗಳು ಮುಂದೆ ನಾವು ಇದನ್ನು ತರ್ತೀವಿ. ನ್ಯಾಯ ಒದಗಿಸೋಕ್ಕೆ ನಾವು ಫೈಟ್ ಮಾಡ್ತೀವಿ.